Vruksho rakshathi rakshithah. Chikkaballapur ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಸುಗಟೂರು ಗ್ರಾಮದಲ್ಲಿರುವ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಇದೇ ಜೂನ್ ಆರು ಶುಕ್ರವಾರದಂದು ವಿಶ್ವ ಪರಿಸರ ದಿನ ಎರಡು ಸಾವಿರದ ಇಪ್ಪತ್ತೈದರ ಪ್ರಯುಕ್ತ ಹಸಿರು ಸುಗಟೂರು ಸಾವಿರದ ಆರುನೂರು ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಜೂನ್ ಆರರ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಶಾಲೆಯ ಆವರಣದಲ್ಲಿ ಉದ್ಘಾಟನೆ ಹಾಗೂ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಸುಗಟೂರಿನ ಗ್ರಾಮ ದೇವತೆ ಸತ್ಯಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಈ ಮಹತ್ ಕಾರ್ಯಕ್ಕೆ ವಿದ್ಯುಕ್ತ ಚಾಲನೆ ನೀಡಲಿದ್ದು, ಆ ನಂತರ ಮನೆ ಮನೆಗೆ ಹೋಗಿ ಗಿಡಗಳನ್ನು ನೆಡುವ ಹಾಗೂ ವಿತರಿಸುವ ವಿಶೇಷ ಕಾರ್ಯಕ್ರಮವೊಂದನ್ನು ಕೈಗೆತ್ತಿಕೊಂಡಿದ್ದಾರೆ. ವಿಶೇಷ ಏನಂದ್ರೆ, ಈ ಬಾರಿ ಜರುಗಿದ ನೂರ ನಲವತ್ತು ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವ ಮಹಾಕುಂಭಮೇಳ ತ್ರಿವೇಣಿ ಸಂಗಮದ ಪವಿತ್ರ ಜಲದಿಂದ ಈ ಗಿಡಗಳನ್ನು ಪೂಜಿಸಲಾಗಿದ್ದು, ಕಾಮಧೇನು ಕಲ್ಪವೃಕ್ಷ ತೆಂಗಿನ ಗಿಡವನ್ನು ನೆಟ್ಟು ಬೆಳೆಸಿದರೆ ತಮ್ಮ ಮನೆಯ ಸಕಲ ದೋಷಗಳು ಪರಿಹಾರವಾಗಿ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುತ್ತದೆ. ಧನಲಕ್ಷ್ಮಿಯ ಪ್ರತೀಕವಾದ ಅಡಿಕೆ ಗಿಡವನ್ನು ನೆಟ್ಟು ಬೆಳೆಸಿದರೆ ತಮ್ಮ ಮನೆಯಲ್ಲಿ ಸದಾ ಹಣ ಮತ್ತು ಸಂಪತ್ತು ವೃದ್ಧಿಯಾಗುತ್ತದೆ. ದಾಸವಾಳ, ಕಣಗಲೆ, ಪಾರಿಜಾತ, ನಂದಿಬಟ್ಟಲು, ವೀಳ್ಯದೆಲೆ ಗಿಡಗಳು ಅದೃಷ್ಟ ಲಕ್ಷ್ಮಿಯ ಪ್ರತೀಕವಾಗಿದ್ದು, ತಾವು ಕೈಗೊಳ್ಳುವ ಎಲ್ಲ ಒಳ್ಳೆಯ ಕಾರ್ಯಗಳು ಸಾಕಾರವಾಗುತ್ತವೆ. ತಮ್ಮ ಮನೆಯ ಸುತ್ತಮುತ್ತ ಅನುಕೂಲವಿರುವ ಜಾಗದಲ್ಲಿ ನೆಟ್ಟು ಪೋಷಿಸುವಲ್ಲಿ ಸಮಸ್ತ ಗ್ರಾಮಸ್ಥರು ಕೈಜೋಡಿಸಿದೇ ಆದಲ್ಲಿ ಮುಂಬರುವ ದಿನಗಳಲ್ಲಿ ಸುಗಟೂರು ಗ್ರಾಮದ ನೀರಿನ ಸಮಸ್ಯೆಗೆ ದೀರ್ಘಕಾಲದ ಮತ್ತು ಶಾಶ್ವತ ಪರಿಹಾರ ಕಟ್ಟಿಟ್ಟ ಬುತ್ತಿ ಎಂಬುದರಲ್ಲಿ ಅನುಮಾನವೇ ಬೇಡ. ನನ್ನನ್ನ ನೆಟ್ಟು ಬೆಳೆಸಿ, ನಾನು ನಿಮ್ಮ ಪರಿವಾರದವರನ್ನೆಲ್ಲ ರಕ್ಷಿಸುವೆ. ಮೂರು ಅಡಿ ಅಗೆದು ಗಿಡ ನೆಟ್ಟರೆ ಸಾವಿರ ಅಡಿ ಬೋರ್ವೆಲ್ ಅಗೆಯುವ ಅಗತ್ಯ ಇರುವುದಿಲ್ಲ. ಕಡಿದರೆ ಮರ, ಬರುವುದು ಬರ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಮರಗಳಿಲ್ಲದೆ ನೀರಿಲ್ಲ, ನೀರಿಲ್ಲದೆ ಜೀವವಿಲ್ಲ. ಮರಗಳಿಲ್ಲದೆ ನೀರಿಲ್ಲ, ನೀರಿಲ್ಲದೆ ಜೀವವಿಲ್ಲ. ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಭಾಗವಷ್ಟೇ. ಮಳೆ ನೀರು ಕೊಯ್ಲು ಅಳವಡಿಸೋಣ, ಪರಿಸರ ಹಸಿರಾಗಿಸೋಣ. ಹಾ ಗ್ರಾಮಸ್ಥರೇ, ವಿಶೇಷ ಸೂಚನೆ. ಈ ಗಿಡಗಳನ್ನು ಉತ್ತಮವಾಗಿ ಪೋಷಣೆ ಮಾಡುವ ಗ್ರಾಮಸ್ಥರನ್ನು ಶಾಲೆಯ ವತಿಯಿಂದ ಗುರುತಿಸಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಪ್ರಶಸ್ತಿ ಹಾಗೂ ಬಹುಮಾನಗಳಿಂದ ಸತ್ಕರಿಸಿ ಸನ್ಮಾನಿಸಲಾಗುವುದು. ಆದ್ದರಿಂದ ಸಮಸ್ತ ಸುಗಟೂರು ಗ್ರಾಮಸ್ಥರಲ್ಲಿ ಒಂದು ಮನವಿ ಏನೆಂದರೆ, ದಯವಿಟ್ಟು ಬನ್ನಿ, ಈ ಚಾರಿತ್ರಾರ್ಥಕ ಮಹತ್ ಕಾರ್ಯದಲ್ಲಿ ನಾವೆಲ್ಲ ಭಾಗಿಯಾಗೋಣ. ಸರ್ವರಿಗೂ ಸುಸ್ವಾಗತ.
ಇಂತಿ ನಿಮ್ಮ ಪ್ರೀತಿಯ ಪರಿಸರ ಪ್ರೇಮಿ.